ನಾನಿವತ್ತು ನಿಮ್ಮನ್ನೆಲ್ಲ ನಮ್ಮ ಹೆಮ್ಮೆಯ ರಾಷ್ಟ್ರಕವಿ ಕುವೆಂಪುರವರ ಹುಟ್ಟೂರು ಕುಪ್ಪಳ್ಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ನಮ್ಮ ಕವಿ ಮನೆ, ಕವಿ ಶೈಲ ನೋಡಿಕೊಂಡು ಮಲೆನಾಡಿನ ಒಂದು ಸುಂದರವಾದ ಸೊಬಗನ್ನು ಕಣ್ ತುಂಬ್ಕೊಬರೋಣ ಅಂತ ಹೇಳಿ ಶಿವಮೊಗ್ಗದಿಂದ ಹೊರಟ್ವಿ. ದಾರಿಯುದ್ದಕ್ಕೂ ಕಾಣುವಂತಹ ಪ್ರಕೃತಿ ಸೌಂದರ್ಯ ನೋಡೋದಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ದಟ್ಟವಾದ ಅರಣ್ಯ, ಕಡಿದಾದ ಬೆಟ್ಟ ಗುಡ್ಡ, ನದಿ, ಕೆರೆ, ಅಲ್ಲಲ್ಲೇ ಸಿಗುವಂತಹ ಸುಂದರವಾದ ಹಳ್ಳಿಗಳು, ಬಾನೆತ್ತರಕ್ಕೆ ಬೆಳೆದಂತಹ ಅಡಿಕೆ ತೋಟ, ಮಲೆನಾಡ ಶೈಲಿಯ ಮನೆಗಳು, ಇವನ್ನೆಲ್ಲ ನೋಡ್ತಾ ಇದ್ರೆ ಎಂಥವರು ಸಹ ಕಣ್ಮಿಟುಕಿಸದೆ ನೋಡುವಂತಹ ಸ್ಥಳ ನಮ್ಮ ಮಲೆನಾಡು. ತುಂತುರು ಮಳೆ ಬರ್ಬೇಕಾದ್ರೆ ಈ ಥರದ್ದು ಸ್ಥಳಗಳನ್ನು ನೋಡಿದಾಗ ಸ್ವರ್ಗ ಅಂತಾರಲ್ಲ, ಆ ರೀತಿ ಕಾಣ್ತಾ ಇರುತ್ತೆ. ಹೋಗ್ತಾ ತೀರ್ಥಹಳ್ಳಿಲಿ ಕಾಫಿ ತಿಂಡಿ ಮುಗಿಸ್ಕೊಂಡು ನಂತರ ಕುಪ್ಪಳ್ಳಿಗೆ ಹೋಗಿ ರೀಚ್ ಆದ್ವಿ. ಮೇನ್ ರೋಡ್ನಿಂದ ಸುಮಾರು ಒಂದರಿಂದ ಎರಡು ಕಿಲೋಮೀಟರ್ ದೂರದ ಕುಪ್ಪಳ್ಳಿಯಲ್ಲಿ ನಮ್ಮ ಕವಿ ಮನೆ ಇದೆ. ಆ ಒಂದು ಪರಿಶುದ್ಧವಾದ ವಾತಾವರಣದಲ್ಲಿ ಜೋಳ ತಿಂತ ಮಾತಾಡ್ತಾ ಕವಿ ಮನೆ ಕಡೆ ಹೆಜ್ಜೆ ಹಾಕಿದ್ವಿ. ಹೋಗ್ತಾ ನಮಗೆ ಮೊದಲು ಸಿಗುವಂಥದ್ದೇ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕ. ಅದನ್ನು ನೋಡಿಕೊಂಡು ನಂತರ ಮುಂದೆ ಸಾಗಿದಾಗ ಸಿಗುವುದೇ ಕವಿಶೈಲ. ಆ ನೇಚರ್ ನೋಡಿ ಎಲ್ಲರೂ ಸಹ ಒಂದ್ಸಲ ಮೂಕ ವಿಸ್ಮಿತರಾಗುವಂತಹ ಸ್ಥಳ ಅದು. ನಮ್ಮ ಕವಿಗಳಿಗೆ, ಅವ್ರ ಬರವಣಿಗೆಗಳಿಗೆ ಸ್ಫೂರ್ತಿಯಾದಂತಹ ಸ್ಥಳ ಅದು. ಅಲ್ಲೇ ಇರುವಂತಹ ಕವಿ ಸಮಾಧಿಗೆ ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ನಂತರ ಅಲ್ಲೇ ಒಂದಷ್ಟು ಸಮಯ ಕಾಲ ಕಳೆದ್ವಿ. ಜಿಟಿ ಜಿಟಿ ಮಳೆ ಬರ್ತಾ ಇದ್ರು ಕೂಡ ಎಲ್ಲರೂ ಆ ಮಳೆನೂ ಎಂಜಾಯ್ ಮಾಡ್ತಾಯಿದ್ರು, ಆ ಸ್ಥಳನೂ ಎಂಜಾಯ್ ಮಾಡ್ತಾಯಿದ್ರು. ಒಂದಷ್ಟು ಜನ ಕವಿಗಳ ಹಾಡು ಕವನಗಳನ್ನು ಹಾಡ್ತಾ ಇದ್ರೆ, ಹೇಳ್ತಾ ಇದ್ರೆ, ಇನ್ನೊಂದಷ್ಟು ಜನ ಅವ್ರಿಗೆ ಬೇಕಾದ ರೀತಿಯಲ್ಲಿ ಫೋಟೋಗಳನ್ನು ತೆಕ್ಕೊಳ್ತಾ ಇದ್ರು. ಮನುಷ್ಯ ತನ್ನ ನಿತ್ಯ ಜೀವನದ ಒತ್ತಡಗಳಿಂದ ಹೊರಬಂದು ಈ ಥರದ ವಾತಾವರಣದಲ್ಲಿ ನಿಂತಾಗ ಏನೋ ಒಂಥರ ಸಮಾಧಾನ, ನೆಮ್ಮದಿ, ತೃಪ್ತಿ ಸಿಗ್ತಾ ಇರುತ್ತೆ. ನಾವು ಕೂಡ ಸ್ವಲ್ಪ ಹೊತ್ತು ಆ ಬ್ಯೂಟಿಫುಲ್ ಆಗಿರುವಂತಹ ನೇಚರ್ ನೋಡ್ತಾ ಅಲ್ಲೇ ಸ್ವಲ್ಪ ಹೊತ್ತು ಕಾಲ ಕಳೆದ್ವಿ. ನಮ್ಮ ನಯನ ಕೂಡ ಹಾಡು ಹೇಳಿದ್ಲು, ತುಂಬಾ ಚೆನ್ನಾಗಿ ಹೇಳಿದ್ಲು. ನಂತರ ಒಂದಷ್ಟು ಫೋಟೋಗಳನ್ನು, ವೀಡಿಯೋಗಳನ್ನು ತಕ್ಕೊಂಡು ನಂತರ ಕಾಲುದಾರಿ ಮೂಲಕ ಕವಿ ಮನೆ ಕಡೆ ಹೆಜ್ಜೆ ಹಾಕಿದ್ವಿ. ಕಾಡಿನ ಮಧ್ಯೆ ಈ ತರಹದ ಕಾಲುದಾರಿಲಿ ಹೋಗೋದೇ ಒಂದು ಖುಷಿ. ಅದರಲ್ಲೂ ಸ್ವಲ್ಪ ಮಳೆ, ಸ್ವಲ್ಪ ಬಿಸಿಲಲ್ಲಿ ನೆನೆಸ್ಕೊಂಡು ಹೋಗೋದು ತುಂಬಾ ಖುಷಿ ಕೊಡ್ತಾ ಇರುತ್ತೆ. ಹೋಗ್ತಾ ಎಂಟ್ರೆನ್ಸಲ್ಲೇ ನಮಗೆ ಮೊದಲು ಕಂಡಿದ್ದು ಮಲೆನಾಡು ಹಸುಗಳು. ನಂತರ ದೂರದಿಂದ ಮೊದಲನೇ ಸಾರಿ ಕವಿ ಮನೆ ನೋಡಿದಾಗ ಆ ನಿಸರ್ಗದ ಹಚ್ಚ ಹಸುರಿನ ಮಧ್ಯೆ ಆ ಮಲೆನಾಡ ಶೈಲಿಯ ಮನೆ ನೋಡೋದೇ ಒಂದು ಚಂದ. ಮತ್ತೆ ಮತ್ತೆ ನೋಡಬೇಕು ಅನ್ನೋ ನೋಟ ಅದು.
ಮನೆಯೊಳಗೆ ಹೋಗ್ತಾ ಮೊದಲಿಗೆ ಈ ಥರದ್ದೊಂದು ಕಟ್ಟಡ ಕಟ್ಟಿದ್ದಾರೆ. ಅಲ್ಲಿ ಕವಿ ಸಂದೇಶದೊಂದಿಗೆ, ಕವಿ ಚಿತ್ರದೊಂದಿಗೆ ಅವ್ರ ಬರಹಗಳನ್ನು ಸಹ ಹಾಕಿದ್ದಾರೆ. ಅದನ್ನು ನೋಡೋದಕ್ಕೆ, ಓದೋದಕ್ಕೆ ತುಂಬಾ ಚೆನ್ನಾಗಿದೆ. ನಂತರ ಒಳಗೆ ಹೋಗ್ತಿದ್ದಂಗೆನ ಅವ್ರ ಮನೆಯ ಬಗ್ಗೆ ಬರೆದಿರುವಂತಹ ಬರಹಗಳು ಕೂಡ ಇದೆ, ತುಂಬಾ ಚೆನ್ನಾಗಿದೆ. ನಂತರ ಮನೆಯೊಳಗೆ ಹೋದ ನಂತರ ಫೋಟೋಗಳಿಗೆ ಅವಕಾಶ ಇರಲಿಲ್ಲ, ಹಾಗಾಗಿ ಯಾವುದೇ ರೀತಿ ವಿಡಿಯೋ ಮತ್ತು ಫೋಟೋಗಳನ್ನು ತೆಕ್ಕೊಳ್ಳೋಕ್ಕಾಗಲಿಲ್ಲ. ಮನೆಯೊಳಗಾದರೂ ಅಷ್ಟೇ ಕವಿಗಳು ಬಳಸ್ತಿದ್ದಂತಹ ವಸ್ತುಗಳು, ಮನೆ ವಸ್ತುಗಳು, ಅವ್ರ ಬರಹಗಳು, ಪ್ರಶಸ್ತಿಗಳು, ಬುಕ್ಸ್ಗು ಮತ್ತು ಕುಟುಂಬದ ಫೋಟೋಗಳು ಇವನ್ನೆಲ್ಲ ನೋಡಿ ತುಂಬಾ ಖುಷಿಯಾಯಿತು. ಅಲ್ಲೊಂದಷ್ಟೊತ್ತು ಕಾಲ ಕಳೆದು ನಂತರ ಮರಳಿ ಗೂಡಿಗೆ ಅನ್ನೋ ಥರ ನಮ್ಮ ಊರಿಗೆ ಹೊರಟ್ವಿ. ಬರ್ತಾ ದಾರಿ ಮಧ್ಯದಲ್ಲಿ ಆ ನೇಚರ್ ನೋಡ್ತಾ ಮತ್ತೆ ಎಂಜಾಯ್ ಮಾಡ್ತಾ ತೀರ್ಥಹಳ್ಳಿಗೆ ಬಂದು ಊಟ ಮಾಡಿಕೊಂಡು ಶಿವಮೊಗ್ಗ ಬಂದು ತಲುಪೋ ಹೊತ್ತಿಗೆ ಸಂಜೆ ಆರು ಗಂಟೆಯಾಗಿತ್ತು. ತುಂಬ ದಿನಗಳ ನಂತರ ಮನಸ್ಸಿಗೆ ಸಂತೋಷ, ನೆಮ್ಮದಿ, ತೃಪ್ತಿ ಕೊಟ್ಟಂತಹ ಕ್ಷಣ ಅದು. ಎಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ನೀವು ಕೂಡ ಈ ವಿಡಿಯೋದ ಮೂಲಕ ಖುಷಿ ಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮೆಲ್ಲರೂ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ thank you, bye.